NCIB ಟೈಮ್ಸ್ಗೆ ಸ್ವಾಗತ. ನಾನು ದರ್ಶನ್ ಹುಣಸೂರು. ಅನಂತ್ ಅಂಬಾನಿ ಮದುವೆಯಲ್ಲಿ ಅಮಿತಾಬ್ ಬಚ್ಚನ್, ಜಯಾ ಬಚ್ಚನ್ ಅವರ ಪಾದಗಳನ್ನು ಮುಟ್ಟಿ ನಮಸ್ಕರಿಸಿದ ಶಾರುಖ್ ಖಾನ್ ವಿಡಿಯೋ ಈಗ ಸಖತ್ ವೈರಲ್ ಆಗಿದೆ. ಅನಂತ್ ಅಂಬಾನಿ ಮತ್ತು ರಾಧಿಕಾ ಜುಲೈ 12 ಶುಕ್ರವಾರ ಮುಂಬೈನ ಜಿಯೋ ವರ್ಲ್ಡ್ ಸೆಂಟರ್ನಲ್ಲಿ ವಿವಾಹ ಆದರು. ತಮ್ಮ ಭಾರತೀಯ ಉಡುಗೆಯೊಂದಿಗೆ ಶಾರುಖ್ ಖಾನ್ ಇತರ ಅತಿಥಿಗಳೊಂದಿಗೆ ನಡೆಸಿದಂತಹ ಸಂವಾದವೂ ಕೂಡ ಸಾಕಷ್ಟು ಗಮನ ಸೆಳೆಯಿತು. ಇನ್ನು ಕಾರ್ಯಕ್ರಮದ ಹಲವಾರು ವಿಡಿಯೋಗಳು ಜವಾನ್ ತಾರೆ ಮೆಗಾಸ್ಟಾರ್ಗಳಾದಂಥ ಅಮಿತಾಬ್ ಬಚ್ಚನ್ ಮತ್ತು ರಜನಿಕಾಂತ್ ಅವರೊಂದಿಗೆ ಗೌರವಯುತವಾಗಿ ತೊಡಗಿರುವಂಥದ್ದನ್ನು ತೋರಿಸುತ್ತೆ. ಇನ್ನು ಶಾರುಖ್ ಖಾನ್ ಅಮಿತಾಬ್ ಬಚ್ಚನ್ ಮತ್ತು ಜಯಾ ಬಚ್ಚನ್ ಅವರ ಪಾದಗಳನ್ನು ಮುಟ್ಟಿ ರಜನಿಕಾಂತ್ ಮತ್ತು ಅವರ ಪತ್ನಿಗೆ ಕೈ ಮುಗಿದು ನಮಸ್ಕಾರವನ್ನು ಮಾಡಿದ್ದಾರೆ. ಸದ್ಯ ಈ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ಸಾಕಷ್ಟು ವೈರಲ್ ಆಗಿದೆ.
धर्मज्ञ, धर्मावतार, धर्ममूर्ति, हम सबके प्रिय पुरुष, अंबानी परिवार के कुलभूषण चिरंजीव आयुष्यमान अनंत अंबानी का विवाह सौभाग्य।
ಇದು ಈ ಹೊತ್ತಿನ ಪ್ರಮುಖ ಸುದ್ದಿಗಳು. ಮತ್ತಷ್ಟು ವಿಶೇಷ ಸುದ್ದಿಗಳಿಗಾಗಿ ನೋಡ್ತಾ ಇರಿ NCIB times, ಅಪರಾಧ ಮುಕ್ತ ರಾಷ್ಟ್ರಕ್ಕಾಗಿ.